ಒಂದು ಅದ್ಭುತವಾಗಿರ್ತಕ್ಕಂತಹ ಮಂತ್ರ. ನಾವೆಲ್ಲರೂ ಕೂಡ ದೇವರನ್ನು ಹೆಂಗೆ ಹಚ್ಕೊಂಡೇವು ಜೀವನದೊಳಗ ಅಂತ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧು ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಈ ರೀತಿಯಾಗಿ ಮಂತ್ರ ಹೇಳ್ತದೆ. ಆದ್ರೆ ಆ ಮಂತ್ರದ ತಕ್ಕಂಗೆ ದೇವರನ್ನು ನಾವು ಹಚ್ಕೊಂಡೇವೇನು ಅಂತನ್ನುವುದು ಬಹಳ ಪ್ರಮುಖವಾದದ್ದು. ಅದಕ್ಕೆ ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧು ಚ ಸಖಾ ತ್ವಮೇವ, ನನ್ನ ಎಲ್ಲ ಸರ್ವಸ್ವ ನೀನು ಅಂಥೇಳಿ ದೇವರಿಗೆ ನಾವು ಹೇಳ್ತಿರ್ಬೇಕಾದ್ರೆ ಆ ದೇವರನ್ನು ಎಷ್ಟರ ಮಟ್ಟಿಗೆ ನಾವು ಹಚ್ಕೊಳ್ಬೇಕು? ನನಗೊಂದು ಪ್ರಸಂಗ ನೆನಪು ಬರ್ತದ. ಒಬ್ಬ ಹುಡುಗ ಈ ಹಾಲು ಮೊಸರು ಒಯ್ಯುವಂಥ ಒಂದು ಗಾಡಿ ಇರ್ತದೆ ನೋಡ್ರಿ, ರೆಫ್ರಿಜರೇಟರ್ ವ್ಯಾನ್ ಅಂತ ನಾವು ಕರಿತೇವೆ. ಆ ವ್ಯಾನಿನೊಳಗೆ ಯಾವುದೋ ಕಾರಣಾಂತರಗಳಿಂದ ಸಿಕ್ಕಾಕೊಂಡ. ಸಿಕ್ಕಾಕೊಂಡ ಕೂಡೇನ ಅವನಿಗೆ ಮನಸ್ಸಿನಲ್ಲಿ ಅನ್ಕೊಳ್ಳುವಂಥದ್ದು ಏನು ಅಂತಂತಂದ್ರೆ, ನಾನು ಇದರಿಂದ ಬದುಕಿ ಹೊರಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತಂದ್ರೆ ನಾನು ಯಾವುದೇ ರೀತಿಯಾದಂಥ ಆಮ್ಲಜನಕ ಆಕ್ಸಿಜನ್ದಿಂದ ನನಗಿಲ್ಲಿ ಆಕ್ಸಿಜನ್ ಉಸಿರಾಡಲಿಕ್ಕೆ ಸಾಧ್ಯ ಇಲ್ಲ ನನಗೆ ಒಳಗಡೆ. ಯಾಕೆ ಆಕ್ಸಿಜನ್ನೇ ಬರುವುದಿಲ್ಲ, ಇದು ಫುಲ್ಲು ಕ್ಲೋಸ್ ಆಗಿರ್ತಕ್ಕಂತಹ ವ್ಯಾನು, ಬಾಗಲ ಹೊಡ್ಲಿಕತ್ತೀನಿ, ಯಾರೂ ತೆಗಿವಲ್ರಾಗ್ಯಾರ, ನನಗೆ ಬಾಗಲ ತೆಗಿಲಿಕ್ಕೆ ಬರವಲ್ ತೆಗೆದ ಅಂಥೇಳಿ ಹಿಂಗೆ ತನ್ನೊಳಗೇ ತಾನು ಅನ್ಕೊಳ್ತಾ ಇದ್ದಾನೆ. ಅನ್ಕೊಂಡವ ಏನು ಮಾಡಿದ ಅಂತಂತಂದ್ರೆ, ಒಂದು ಅಲ್ಲೇ ಆ ವ್ಯಾನಿನ ಗೋಡೆ ಮೇಲೆ ಬರೆದ, ಇಲ್ಲಿ ಆಮ್ಲಜನಕ ಕಡಿಮೆ ಇದೆ, ಬಹಳ ಚಳಿ ಹತ್ತಾ ಇದೆ ಅಂತ ಈ ರೀತಿಯಾಗೆಲ್ಲ ಘೋಷಣೆ ಬರೆದ. ಕಟ್ಟ ಕಡೆಗೆ ಅವ ಬರೆದ, ನನಗೆ ಬದುಕಲಿಕ್ಕೆ ಸಾಧ್ಯವಿಲ್ಲ ದೇವರೇ, ನಾನು ನಿನ್ನ ಹತ್ರ ಬರ್ತಾ ಇದ್ದೀನಿ. ಅಂದ್ರೆ ಇಷ್ಟೆಲ್ಲ ಬರೆದು ಮರುದಿವ್ಸ ಬೆಳಗ್ಗೆ ಆ ವ್ಯಾನಿನ ಬಾಗಲ ತೆಗೆದು ಕೂಡೇನ ಅಲ್ಲಿ ಸಿಕ್ಕಿದ್ದು ಆ ಹುಡುಗನ ಹೆಣಾರಿ. ಎಲ್ಲರೂ ಗಾಬರಿ ಆದರು. ಯಾಕೆ ಗಾಬರಿ ಆದರು ಅಂತಂತಂದ್ರೆ ಆ ವ್ಯಾನ್ ಚಾಲೂನೇ ಇದ್ದಿದ್ದಿಲ್ಲ. ಗಾಡಿ ಚಾಲು ಇಲ್ಲ ಅಂದ್ರೆ ರೆಫ್ರಿಜರೇಷನ್ ಎಲ್ಲಿಂದ ಚಾಲು ಇರ್ತದೆ? ತಣ್ಣಣಿ ಹವಾ ಬರಲಿಕ್ಕೆ ಸಾಧ್ಯ ಇಲ್ಲ. ಹೊರಗೆ ಎಷ್ಟು ಆಕ್ಸಿಜನ್ ಇತ್ತೋ ಅಷ್ಟು ಒಳಗೆ ಆಕ್ಸಿಜನ್ನು ಇತ್ತು. ಅವನು ಆರಾಮಾಗಿ ಒಂದು ದಿವಸ ಅಲ್ಲಿ ಕಳಿಬೋದಾಗಿತ್ತು. ಆದರೆ ಅವನ ಮೆಂಟ್ಯಾಲಿಟಿಯಲ್ಲಿ ಅವನು ತುಂಬಿಕೊಂಡಿದ್ದು ನೆಗೆಟಿವಿಟಿ. ಅವನು ನೆಗೆಟಿವಿಟಿ ಎಷ್ಟರ ಮಟ್ಟಿಗೆ ತುಂಬಿಕೊಂಡಿದ್ದ ಅಂತಂತಂದರೆ, ನನಗಿಲ್ಲಿ ಬದುಕಲಿಕ್ಕೆ ಸಾಧ್ಯ ಆಗುವುದಿಲ್ಲ, ನನಗಿಲ್ಲಿ ಆಕ್ಸಿಜನ್ನೇ ಸಿಗುವುದಿಲ್ಲ ಅಂತನ್ನುವುದವನ್ನು ಅವನ ಮನಸ್ಸಿನಲ್ಲಿ ತುಂಬಿಕೊಂಡು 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 ಹೆಣವಾಗಿ ಪರಿವರ್ತಿತವಾಗಿದ್ದ. ಇವತ್ತಿನ ದಿವಸ ನಾವು ಹೆಂಗೆ ಮಾಡ್ಲಿಕತ್ತೇವೆ ಅಂತಂದರೆ, ಈ ಸಂಸಾರ ಅಂತನ್ನೋ ರೆಫ್ರಿಜರೇಷನ್ನಲ್ಲಿ ನಾವು ಬಂದ್ಬಿಟ್ಟಿದ್ದೇವೆ. ಬಂದು ನಾವೇನು ಅನ್ಕೊಳ್ತಾ ಇದ್ದೇವೆ ಅಂತಂದರೆ, ಇಲ್ಲ ನಾನು ಜೀವನದೊಳಗೆ ಬದುಕಲಿಕ್ಕೆ ಸಾಧ್ಯ ಇಲ್ಲ, ಯಾಕೆ ಎಷ್ಟು ಪ್ರಾಬ್ಲಮ್ಸ್ ಅವರಿ, ಪಗಾರ ಸಾಲುವುದಿಲ್ಲ, ಹೆಂಡತಿ ಬೈತಾಳೆ, ಮಕ್ಕಳು ಬೈತಾರೆ, ದಿವಸ ಬೆಳಗ್ಗೆ ಆದ್ರೆ 108 ಖರ್ಚವ, ಮೊಬೈಲ್ ಕರೆನ್ಸಿ ಹಾಕ್ಸೋದ್ರಾಗೇನೆ ನನ್ನ ಇಡೀ ಪಗಾರ ಹೋಗ್ಬಿಡ್ತದ ಅಂಥೇಳಿ ಅಂದ್ಕೊಂಡು ನಾವೇನು ಮಾಡ್ತಾ ಇದ್ದೇವೆ, ನನ್ನ ಕಡೆಯಿಂದ ಬದುಕಲಿಕ್ಕೆ ಸಾಧ್ಯ ಇಲ್ಲ, ನನ್ನ ಕಡೆಯಿಂದ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನನ್ನ ಕಡೆ ಬದುಕಲಿಕ್ಕೆ ಸಾಧ್ಯ ಇಲ್ಲ, ನನ್ನ ಕಡೆಯಿಂದ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಗಟ್ಟಿ ಮನಸ್ಸು ಮಾಡಿಬಿಟ್ಟೆ. ಅದಕ್ಕೆ ಈ ಗಟ್ಟಿ ಮನಸ್ಸು ಏನದಲ್ರಿ, ಈ ಗಟ್ಟಿ ಮನಸ್ಸನ್ನು ನಾವು ಸಾಧನೆ ಮಾಡ್ತೇವೆ ಅಂತನ್ನೋದ್ರ ಸಲುವಾಗಿ ನಾವು ಮಾಡ್ಬೇಕು. ಇವತ್ತಿನ ದಿವಸ ನಿಮ್ಮ ಮಕ್ಕಳಿಗೆ ಹೇಳ್ರಿ, ಪರೀಕ್ಷಾ ಹತ್ರ ಬರ್ಲಿಕತ್ತದ, ಅಪ್ಪ ನಿನ್ನ ಮಾರ್ಕ್ಸ್ನ ಬೇರೆಯವ್ರಿಗೆ ಕಂಪೇರ್ ಮಾಡೋದಿಲ್ಲ, ಕಿಂತು ನಿನ್ನ ಮಾರ್ಕ್ಸನ್ನು ನಿನ್ನ ಹಿಂದಿನ ರಿಸಲ್ಟಿಗೆ ನಾನು ಕಂಪೇರ್ ಮಾಡ್ತೇನೆ ಅಷ್ಟೇ ಹೊರತು ಬೇರೆಯವ್ರಿಗೆ ಕಂಪೇರ್ ಮಾಡೋದಿಲ್ಲ ಅಂತ ಹೇಳ್ರಿ.
ಮಕ್ಕಳಿಗೆ ತಿಳಿಸ್ರಿ, ನಿನ್ನ ಜವಾಬ್ದಾರಿ ಏನು, ನಾವು ತಂದೆ ತಾಯಿಗಳಾಗಿ ನಾವೆಷ್ಟು ಕಷ್ಟಪಡ್ತಾ ಇದ್ದೇವೆ, ಆ ಆಗುವುದಿಲ್ಲ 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 ಅಂತ ಅನ್ನೋದನ್ನು ಆಗ್ತದ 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 ಅಂತ ಅನ್ನೋದ್ರೊಳಗೆ ನೀವು ಪರಿವರ್ತನೆ ಮಾಡ್ರಿ. ಆವಾಗ ನಿಮ್ಮ ಮಕ್ಕಳಿಗೆ ಜೀವನದಲ್ಲಿ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ, ನಿಮಗೂ ಅದು ಒಳಿತನ್ನು ತಂದು ಕೊಡ್ತದೆ. ಅದಕ್ಕೋಸ್ಕರವಾಗಿ ನಿಮಗೆ ಧೈರ್ಯ ಬರಬೇಕಲ್ಲ, ಏನು ಮಾಡ್ಬೇಕ್ರಿ? ಅದಕ್ಕೆ ಕೈಗೆ ತಾಯ್ತಾ ಕಟ್ಕೊಳ್ರಿ, ದಾರ ಕಟ್ಕೊಳ್ರಿ, ದೇವರ ಯಾವುದಾದ್ರೂ ಒಂದು ಶ್ಲೋಕವನ್ನು ಪಾರಾಯಣ ಮಾಡಿರಿ. ಏನೂ ಆಗಲಿಲ್ಲ, ಅಪ್ಪ ಅಮ್ಮನಿಗೆ ನೆನೆಸ್ಕೊಂಡು ನಮಸ್ಕಾರ ಮಾಡಿರಿ. ಇದರಿಂದ ಆದರೂ ನಿಮಗೆ ಒಳ್ಳೇದಾಗ್ತದೆ. ಅದಕ್ಕೆ ಯಾವುದರಿಂದ ಧೈರ್ಯ ಬರ್ತದಲ್ಲ ಅದನ್ನು ನಮ್ಮ ಜೀವನದೊಳಗೆ ಅದನ್ನು ನಾವು ಅಳವಡಿಸ್ಕೊಳ್ಳಿಕ್ಕೆ ಬೇಕು. ಬದುಕಲಿಕ್ಕೆ ಏನು ಬೇಕ್ರಿ? ದುಡ್ಡು ಬೇಕು. ಆ ದುಡ್ಡು ಬರಲಿಕ್ಕೆ ಏನು ಮಾಡಬೇಕು? ಕೆಲಸ ಮಾಡಬೇಕು. ಸೊ ದುಡ್ಡು ಬರಲಿಕ್ಕೆ ಯಾವ ಕೆಲಸ ಆದ್ರೇನು ಅಂಥೇಳಿ ನಾವು ಹೆಂಗೆ ಎದ್ದು ಹೋಗ್ತೇವೆ, ಹಂಗೆ ಧೈರ್ಯ ಬರಲಿಕ್ಕೆ ಏನಾದ್ರೇನು ಜೀವನದೊಳಗೆ. ಅದಕ್ಕೆ ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧು ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ ಅಂತನೋ ಈ ಮಂತ್ರವನ್ನು ಇಟ್ಟುಕೊಂಡು ದೇವರೇ ಸರ್ವಸ್ವ ಅಂತ ಹೊರಡ್ರಿ. ನಿಮ್ಮನ್ನು ರಕ್ಷಣೆ ಮಾಡಲಿಕ್ಕೆ ಆ ಸ್ವತಃ ಸ್ವಾಮಿ ನಿಂತ್ಕೊಳ್ತಾನೆ.